Hi hello everyone, ಎಲ್ಲರೂ ಹೇಗಿದ್ದೀರಾ? ಇವತ್ತು ಸಿಂಪಲ್ ಹಾಗೆ ಟೇಸ್ಟಿಯಾಗಿ ಮಾಡ್ಬೋದಾದ ಒಂದು ಪುಡ್ಡಿಂಗ್ ರೆಸಿಪಿ ಜೊತೆ ಬಂದಿದ್ದೀನಿ. ನಮ್ಮ ಮನೆಯಲ್ಲೇ ಇರುವಂತಹ ಮೂರೇ ಮೂರು ವಸ್ತುಗಳನ್ನು ಬಳಸಿ ಸಿಂಪಲಾಗಿ ಮಾಡ್ಬೋದಾದ ಪುಡ್ಡಿಂಗ್ ಇದು. ಈ ವಿಡಿಯೋ ನೋಡ್ತಾ ಇರಬೇಕಾದ್ರೆ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಬಟನನ್ನು ಪ್ರೆಸ್ ಮಾಡಿ, ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೇ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಕೂಡ ಮಾಡಿ. ಹಾಗಾದರೆ ಬನ್ನಿ ನಮಗೆ ಇವತ್ತಿನ ರೆಸಿಪಿ ಶುರು ಮಾಡೋಣ. ಇದಕ್ಕೋಸ್ಕರ ನಾನಿಲ್ಲಿ ಕಾಲು ಕಪ್ಪಷ್ಟು ಸಕ್ಕರೆಯನ್ನು ಕ್ಯಾರಮಲ್ ಮಾಡಲಿಕ್ಕೋಸ್ಕರ ಹಾಕಿದ್ದೀನಿ. ಹಾಗೆ ಒಂದು ಅರ್ಧ ಅದೇ ಕಪ್ಪಲ್ಲಿ ಅರ್ಧ ಕಪ್ಪಷ್ಟು ನೀರನ್ನು ಹಾಕಿ ಇದು ಫುಲ್ಲಾಗಿ ಕರಗಿ ಕ್ಯಾರಮಲ್ ಆಗಬೇಕು. ಈಗ ಸಕ್ಕರೆ ಫುಲ್ಲಾಗಿ ಕರಗಿ ಕ್ಯಾರಮಲ್ ಆಗಲಿಕ್ಕೆ ಸ್ಟಾರ್ಟ್ ಆಗಿದೆ ನೋಡಿ. ಇಷ್ಟಾದರೆ ಸಾಕು. ಲೈಟ್ ಬ್ರೌನ್ ಕಲರ್ ಬಂದಾಗಲೇ ತೆಗಿಬೇಕು, ಇಲ್ಲಾಂದರೆ ಅದು ಕಹಿ ಬರುತ್ತೆ. ಹಾಗಾಗಿ ನಾನು ಇವಾಗಲೇ ತೆಗೆದು ನಾವು ಯಾವ ಟ್ರೇಯಲ್ಲಿ ಪುಡ್ಡಿಂಗನ್ನು ಸೆಟ್ ಮಾಡ್ತಾ ಇದ್ದೀವಿ ಆ ಪಾತ್ರೆಗೆ ಡೈರೆಕ್ಟಾಗಿ ಹಾಕಬೇಕು. ಸ್ಪೂನೆಲ್ಲ ಹಾಕಿ ಮಿಕ್ಸ್ ಮಾಡೋಕ್ಕೆ ಹೋಗಬೇಡಿ, ಅದರಲ್ಲೆಲ್ಲ ಅಂಟ್ಕೊಳ್ಳುತ್ತೆ. ನೀವು ಯಾವ ಪಾತ್ರೆಯಲ್ಲಿ ಸೆಟ್ ಮಾಡ್ತೀರಾ ಅದೇ ಪಾತ್ರೆಗೆ ಹಾಕಿ. ಈಗ ಇದು ತುಂಬ ಬಿಸಿ ಇದೆ, ಈಗ ಇದನ್ನು ತಣ್ಣಗಾಗಲಿಕ್ಕೋಸ್ಕರ ಬಿಡೋಣ. ಈಗ ಒಂದು ಮಿಕ್ಸಿ ಜಾರಿಗೆ ನಾನಿಲ್ಲಿ ಎರಡು ಮೊಟ್ಟೆಯನ್ನು ತಗೊಂಡಿದ್ದೀನಿ, ಈಗ ಅದನ್ನು ಹಾಕಬೇಕು. ಹಾಗೆ ಒಂದು ಅರ್ಧ ಕಪ್ಪಷ್ಟು ಮಿಲ್ಕ್ ಪೌಡರನ್ನು ತಗೊಂಡಿದ್ದೀನಿ, ಇದನ್ನು ಕೂಡ ಮಿಕ್ಸಿ ಜಾರಿಗೆ ಹಾಕಿ. ಹಾಗೆ ಒಂದು ಕಾಲು ಕಪ್ಪಷ್ಟು ಸಕ್ಕರೆಯನ್ನು ಹಾಕ್ತಾಯಿದ್ದೀನಿ. ಹಾಗೆ ಇಲ್ಲಿ ಒಂದು ಕಪ್ಪಷ್ಟು ಹಾಲನ್ನು ಹಾಕ್ತಾಯಿದ್ದೀನಿ. ಹಾಲನ್ನು ಬಿಸಿ ಮಾಡಿ ಅದು ತಣ್ಣಗಾದ ಮೇಲೆ ಹಾಕಿದ್ದೀನಿ. ಅದಕ್ಕೆ ನೀರೆಲ್ಲ ಹಾಕಿ ಮಿಕ್ಸ್ ಮಾಡೋಕ್ಕೆ ಹೋಗಬೇಡಿ, ಡೈರೆಕ್ಟಾಗಿ ಹಾಲನ್ನೇ ಹಾಕಬೇಕು. ಈಗ ಇದನ್ನು ಮಿಕ್ಸಿಲಿ ಹಾಕಿ ಚೆನ್ನಾಗಿ ರುಬ್ಕೊಳ್ಳಿ. ಹಾಗೆ ನಾವು ರುಬ್ಬಿರುವಂಥ ಮಿಶ್ರಣಕ್ಕೆ ಒಂದು ಸ್ಪೂನಷ್ಟು ವೆನಿಲಾ ಎಸೆನ್ಸನ್ನು ಹಾಕಬೇಕು. ನನ್ನ ಹತ್ರ ಇಲ್ಲಿ ವೈಟ್ ವೆನಿಲಾ ಎಸೆನ್ಸ್ ಇದೆ, ನಾನು ಇವಾಗ ಅದನ್ನೇ ಹಾಕ್ತಾಯಿದ್ದೀನಿ. ನಿಮ್ಮ ಹತ್ರ ಬ್ರೌನ್ ಕಲರ್ ಇದ್ದರೆ ಅದನ್ನ ಹಾಕ್ಬೋದು. ಈಗ ಪುಡ್ಡಿಂಗ್ ಸೆಟ್ ಮಾಡಲಿಕ್ಕೆ ಅಂತ ಇಟ್ಟಿರುವಂತಹ ಪಾತ್ರೆಗೆ ನಾವು ರುಬ್ಬಿರುವಂತಹ ಮಿಶ್ರಣವನ್ನು ಹಾಕಿ. ಈಗ ಒಂದು ಕಡಾಯಿಯಲ್ಲಿ ಸ್ವಲ್ಪ ನೀರಿಟ್ಟಿದ್ದೀನಿ. ನೀರು ಕುದಿ ಬಂದಮೇಲೆ ಈ ಥರ ಒಂದು ತಟ್ಟೆ ಇದ್ದರೆ ಹಾಕಿ, ಇಲ್ಲಾಂದರೆ ರಿಂಗ್ ಟೈಪ್ ಇದ್ದರೆ ಅದನ್ನ ಬೇಕಾದರೆ ಇಡ್ಬೋದು. ಅದ್ರ ಮೇಲೆ ಒಂದು ಮೂರ್ನಾಲ್ಕು ಟಿಶ್ಯೂ ಪೇಪರನ್ನು ಹಾಕಿ ಇದ್ರ ಮೇಲೆ ನಾವು ಪುಡ್ಡಿಂಗ್ ಸೆಟ್ ಮಾಡೋಕ್ಕೆ ಅಂತ ಇಟ್ಟಿರುವಂತಹ ಪಾತ್ರೆಯನ್ನು ಇಡಿ. ಈಗ ಇದು ಒಂದು ಮೀಡಿಯಮ್ ಫ್ಲೇಮ್ನಲ್ಲಿ ಒಂದು ಇಪ್ಪತ್ತೈದು ನಿಮಿಷಗಳಾದರೂ ಕುಕ್ ಆಗಬೇಕು.
ಈಗ ಇದಕ್ಕೆ ಒಂದು ಮುಚ್ಚಳವನ್ನು ಮುಚ್ಚಿ ಕುಕ್ ಮಾಡಲಿಕ್ಕೋಸ್ಕರ ಇಡೋಣ. ಇದ್ರ ಮೇಲೆ ಒಂದು ತೂತ ಇದ್ದರೆ ಒಳ್ಳೆಯದು, ಯಾಕಂತ ಹೇಳಿದ್ರೆ ಅದರಿಂದ ಆವಿಯೆಲ್ಲ ಹೊರಗಡೆ ಬರಬೇಕು. ಅದು ಮುಚ್ಚಳ ಇಲ್ಲ ಅಂತ ಹೇಳಿದ್ರೆ ನೀವು ಅಲ್ಯೂಮಿನಿಯಂ ಫಾಯಿಲ್ ಇದ್ದರೆ ಅದನ್ನ ಬೇಕಾದರೆ ಹಾಕ್ಬೋದು. ಈಗ ನೋಡಿ, ಒಂದು ಇಪ್ ಮೂವತ್ತು ನಿಮಿಷ ಆಗಿದೆ. ಈಗ ನಾನು ಓಪನ್ ಮಾಡಿ ಒಂದು ಟೂತ್ ಪಿಕ್ಕಿಂದ ಚುಚ್ಚಿ ನೋಡಿ, ಅದು ಅಂಟ್ಕೊಂಡ್ರೆ ಬೆಂದಿಲ್ಲ ಅಂತ ಅರ್ಥ, ಇಲ್ಲ ನೀಟಾಗಿ ಬಂದರೆ ಬೆಂದಿದೆ ಅಂತ ಅರ್ಥ. ಈಗ ನೋಡಿ, ನಂದು ನೀಟಾಗಿ ಬಂದಿದೆ, ಹಾಗಾಗಿ ಇದು ನೀಟಾಗಿ ಬೆಂದಿದೆ. ಈಗ ನಾವು ಇದನ್ನು ಇದರಿಂದ ತೆಗಿಯೋಣ. ಈಗ ಇದನ್ನು ತಣ್ಣಗಾದ ಮೇಲೆ ಒಂದು ಅರ್ಧ ಗಂಟೆಗಳ ಕಾಲ ಆದರೂ ಫ್ರಿಜ್ನಲ್ಲಿಟ್ಟು ತಣ್ಣಗಾದ ಮೇಲೆ ಇದನ್ನ ಕಟ್ ಮಾಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಈಗ ನೋಡಿ, ನಾನೊಂದು ಒಂದು ಗಂಟೆ ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಫುಲ್ಲಾಗಿ ತಣ್ಣಗಾಗಿದೆ. ಇದನ್ನು ಒಂದು ಕತ್ತಿಯಿಂದ ಸೈಡೆಲ್ಲ ಬಿಡಿಸ್ಕೊಳ್ಳಿ. ಈಗ ಒಂದು ಪ್ಲೇಟನ್ನು ಈ ಥರ ಮುಚ್ಚಿ ತಿರುಗಿಸಿ, ಆಗ ನೀಟಾಗಿ ಅದು ಬಿಟ್ಕೊಳ್ಳುತ್ತೆ, ಏನು ಅಂಟ್ಕೊಳ್ಳೋದಿಲ್ಲ. ನೋಡಿ, ಇಲ್ಲಿ ಸೂಪರ್ ಹಾಗೆ ಟೇಸ್ಟಿಯಾಗಿರುವಂತಹ ಪುಡ್ಡಿಂಗ್ ಇಲ್ಲಿ ರೆಡಿಯಾಗಿದೆ. ಸಿಂಪಲಾಗಿ ನಮ್ಮ ಮನೆಯಲ್ಲೇ ಇರುವಂತಹ ಮೂರೇ ಮೂರು ಪದಾರ್ಥಗಳನ್ನು ಉಪಯೋಗಿಸಿ ಮಾಡಿರುವಂತಹ. ಮೊಟ್ಟೆ ಎಲ್ಲರ ಮನೆಯಲ್ಲೂ ಇರುವಂಥದ್ದೇ, ಹಾಲು ಎಲ್ಲರ ಮನೆಯಲ್ಲಿ ಇರುವಂತಹದ್ದೇ, ಹಾಗೆ ಮಿಲ್ಕ್ ಪೌಡ್ರು ಕೂಡ ಎಲ್ಲರ ಮನೆಯಲ್ಲಿ ಇರುವಂತಹದ್ದೇ. ವೆನಿಲಾ ಎಸೆನ್ಸ್ ಇಲ್ಲ ಅಂತ ಹೇಳಿದರೆ ಏಲಕ್ಕಿ ಪೌಡರ್ ಬೇಕಾದರೆ ಯೂಸ್ ಮಾಡ್ಬೋದು. ನೋಡಿ, ಇಲ್ಲಿ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಎಷ್ಟು ಸಾಫ್ಟಾಗಿದೆ, ಬಾಯಲ್ಲಿಟ್ಟರೆ ಹಾಗೆ ಮೆಲ್ಟ್ ಆಗುತ್ತೆ, ಅಷ್ಟು ಟೇಸ್ಟಾಗಿರುತ್ತೆ. ಮನೆಯಲ್ಲಿ ಯಾರಾದರೂ ನೆಂಟರೆಲ್ಲ ಬಂದರೆ ಸಿಂಪಲಾಗಿ ಮಾಡ್ಬೋದು. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ, ಹಾಗೆ ನಿಮ್ಮ ಫೀಡ್ಬ್ಯಾಕನ್ನು ಕಮೆಂಟ್ ಮೂಲಕ ತಿಳಿಸಿ. ನೋಡಿ, ಇಲ್ಲಿ ಎಷ್ಟು ಸಾಫ್ಟಾಗಿದೆ ಅಂತ ನೀವೇ ನೋಡ್ಬೋದು, ಬೆಣ್ಣೆ ಥರ ಇದೆ. ಸಿಂಪಲಾಗಿ ಮಾಡ್ಬೋದಾದ ಪುಡ್ಡಿಂಗ್ ನಿಮಗಿಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಬಟನನ್ನು ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೆ ಫ್ಯಾಮಿಲಿ ಜೊತೆ ಈ ವಿಡಿಯೋವನ್ನು ಶೇರ್ ಮಾಡ್ಕೊಳ್ಳಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೇ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಕೂಡ ಮಾಡಿ. ಮುಂದೆ ಒಳ್ಳೆ ಒಳ್ಳೆ ವೀಡಿಯೋಸ್ಗಳ ಜೊತೆ ಹೀಗೆ ಬರ್ತಾ ಇರ್ತೀನಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you.